ಸ್ಮಾರ್ಟ್ ಸಿಟಿ ಮಂಗಳೂರಲ್ಲಿ ರಸ್ತೆ ದಾಟೋಕೆ ಪರದಾಟ, ಜೀಬ್ರಾ ಕ್ರಾಸಿಂಗ್ ಮಾರ್ಕ್ ಮಾಯಾ ಮಾಯಾ, ಹಂಪ್ಸ್ ಇದ್ದರೂ ನೋ ಯೂಸ್. ಇದು sanmarga ಗ್ರೌಂಡ್ ರಿಪೋರ್ಟ್. ನಾವೀಗ ಮಂಗಳೂರಿನ ನೆಹರು ಮೈದಾನದ ಬಳಿ ಇದ್ದೀವಿ. ಇದು ನೆಹರು ಮೈದಾನದ ಎಂಟ್ರೆನ್ಸ್ ಗೇಟ್. ದಿನಾಲು ಕೂಡ ಕ್ರೀಡಾಪಟುಗಳು ಇರ್ಬೋದು ಇಲ್ಲಿ ಬರ್ತಾರೆ. ಇದರ ಎದುರಲ್ಲಿ ಪೊಲೀಸ್ ಆಯುಕ್ತರ ಕಚೇರಿ ಇರುವಂತದ್ದು. ಇದು ಈ ಒಂದು ರಸ್ತೆ ಏನಿದೆ ಜನನಿಬಿಡ ಜೊತೆಗೆ ವಾಹನ ದಟ್ಟಣೆ ಹೆಚ್ಚಿರುವಂತಹ ಈ ಒಂದು ಮಾರ್ಗದಲ್ಲಿ ಈಗಲೂ ಕೂಡ ನೀವೀಗ ಮಂಗಳೂರಿನ ಪೊಲೀಸ್ ಆಯುಕ್ತರ ಕಚೇರಿ ಹಾಗೂ ನೆಹರು ಮೈದಾನದ ನಡುವೆ ಇರುವಂತಹ ಈ ರಸ್ತೆಯ ಜೀಬ್ರಾ ಕ್ರಾಸಿಂಗ್ ಮಾರ್ಕ್ ಏನಿದೆ, ಇದು ಮೊದಲು ಇಲ್ಲಿ ಒಂದು ಹಂಪ್ ಇತ್ತು, ಜೊತೆಗೆ ಕ್ರಾಸಿಂಗ್ ಇತ್ತು. ಜನರು ಕಡೆಗೆ ರಸ್ತೆ ದಾಟೋಕೆ ಪರದಾಡುವಂತಹ ಸ್ಥಿತಿ ನೀವೀಗ ದೃಶ್ಯದಲ್ಲಿ ಕಾಣಬಹುದು. ಜೊತೆಗೆ ಹೀಗಾಗಿ ಮಾಲಿಗೆ ಹೋಗುವಂತಹ ಜನರು ಅಥವಾ ಸ್ಟೇಟ್ ಬ್ಯಾಂಕ್ ಬಸ್ ನಿಲ್ದಾಣಕ್ಕೆ, ಸರ್ಕಾರಿ ಅಥವಾ ಖಾಸಗಿ ಬಸ್ ನಿಲ್ದಾಣಕ್ಕೆ ಹೋಗುವಂತಹ ಎಲ್ಲ ವಾಹನಗಳು ಜನರು ಕೂಡ ಇದೇ ಹಾದಿಯಲ್ಲಿ ಆ, ಹೋಗ್ತಾರೆ. ಹೀಗಾಗಿ ದಿನಾಲು ಕೂಡ ವಾಹನ ದಟ್ಟಣೆ ಇಲ್ಲಿ ಹೆಚ್ಚಾಗಿರುತ್ತೆ. ನಮ್ಮ ಸ್ಮಾರ್ಟ್ ಸಿಟಿ ಖ್ಯಾತಿಯಂತಹ ಮಂಗಳೂರಲ್ಲಿ ಈ ರಸ್ತೆಯನ್ನು ದಾಟೋಕೆ ಜನರು ಈಗಲೂ ಕೂಡ ಪರದಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಮತ್ತಷ್ಟು ವಿಪರ್ಯಾಸ ಅಂತ ಹೇಳ್ಬೋದು. ಅಲ್ಲಿ ಜನರು ಕೂಡ ರಸ್ತೆ ಯಾವ ರೀತಿ ಅಪಾಯಕಾರಿಯಾಗಿ ದಾಟ್ತಾರೆ ಎಂಬುದಕ್ಕೆ ನೀವು ಆ ದೃಶ್ಯದಲ್ಲಿ ಕೂಡ ಚಿತ್ರಣವನ್ನ ನೋಡ್ ನೋಡ್ಬೋದು. ಯಾಕಂದ್ರೆ ಇಲ್ಲಿ ಈ ಈ ಒಂದು ಮಾರ್ಗದಲ್ಲಿ ಖಾಸಗಿ ಬಸ್ಗಳು, ಸರ್ಕಾರಿ ಬಸ್ಗಳು ಅಥವಾ ಇತರ ಇತರ ವಾಹನಗಳು ಕೂಡ ಆ, ವೇಗವಾಗಿ ಬರುತ್ತೆ. ಆರ್ ಟಿ ಒ ಕಚೇರಿ ಬಳಿ ಇದ್ದಂತಹ ಹಂಸ ಬಿಟ್ರೆ ಇಲ್ಲಿ ಸ್ಟೇಟ್ ಬ್ಯಾಂಕ್ ಬಳಿ ಇರುವಂತಹ ಒಂದು ಚರ್ಚ್ ಬಳಿ ಹಂಸ ಇರುವಂತದ್ದು. ಆದ್ರೆ ಮೊದಲು ಪೊಲೀಸ್ ಆಯುಕ್ತರ ಹಾಗೂ ನೆಹರು ಮೈದಾನದ ಎದುರುಗಡೆ ಇದ್ದಂತಹ ಒಂದು ರಸ್ತೆಯಲ್ಲಿ ಹಂಪಿತ್ತು, ಅದನ್ನ ತೆಗೆದುಹಾಕಲಾಗಿದೆ. ಆದ್ರೆ ಜೀಬ್ರಾ ಕ್ರಾಸಿಂಗ್ ಮಾರ್ಕ್ ಇದ್ರೂ ಕೂಡ ಅಲ್ಲಿ ಜನರು ಕೂಡ ಮುಖ್ಯವಾಗಿ ನೋಡಿ ಯಾವ ರೀತಿ ಅವರು ದಾಟಿ ಬಂದಿದ್ದಾರೆ ಎಂಬುದನ್ನ ನೀವು ಪ್ರತ್ಯಕ್ಷವಾಗಿ ನೋಡ್ತಾ ಇದ್ರಿ. ಒಂದು ಸ್ಮಾರ್ಟ್ ಸಿಟಿ ಖ್ಯಾತಿಯಂತಹ ಅಥವಾ ನಮ್ಮ karnataka ರಾಜ್ಯದ ಎರಡನೆಯ ರಾಜಧಾನಿ ಆಗಿರುವಂತಹ ಮಂಗಳೂರಲ್ಲಿ ಕೂಡ ಈಗಲೂ ಕೂಡ ಒಂದು ರಸ್ತೆಯನ್ನ ದಾಟೋಕೆ ಜನರು ಜೀವವನ್ನ ಕೈಯಲ್ಲಿ ಹಿಡಿದು ಪರದಾಡುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಇದಕ್ಕೆ ಇಲ್ಲ ಯಾರು ಹೊಣೆ ಎಂಬುದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ನಮ್ ಇಲ್ಲಿ ಮುಖ್ಯವಾದಂತಹ ಕೇಂದ್ರ ಮೈದಾನ, ಪೊಲೀಸ್ ಆಯುಕ್ತರ ಕಚೇರಿ, ಪ್ರಮುಖವಾದಂತಹ ಧಾರ್ಮಿಕ ಸ್ಥಳ, ಅಲ್ಲಿ ಸುತ್ತಮುತ್ತ ಮಾಲ್ ಹಾಗೂ ಸ್ವಲ್ಪ ಇನ್ನು ಹೋದ್ರೆ ಧಾರ್ಮಿಕ ಸ್ಥಳಗಳು ಕೂಡ ಇಲ್ಲಿ ಸಿಗುತ್ತೆ. ಹೀಗಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ರಸ್ತೆಯಲ್ಲಿ ಪ್ರಮುಖವಾಗಿ ಜನರ ಜೀವವನ್ನು ಕಾಪಾಡೋಕೆ ಪೊಲೀಸ್ ಆಯುಕ್ತರ ಕಚೇರಿ ಹಾಗೂ ನೆಹರು ಮೈದಾನದ ಎದುರು ಒಂದು ಹಂಸನ್ನ ಸಿದ್ಧ ರೆಡಿ ಮಾಡಬೇಕಾಗಿದೆ. ಜೊತೆಗೆ ಅಲ್ಲಿ ಜೀಬ್ರಾ ಕ್ರಾಸಿಂಗ್ ಮಾರ್ಕನ್ನು ಕೂಡ ಅಳವಡಿಸಿ ಜನರ ಜೀವವನ್ನು ಕಾಪಾಡುವಂತಹ ಹೊಣೆಗಾರಿಕೆಯನ್ನ ಅವರು ಶೀಘ್ರವೇ ಮಾಡಬೇಕಾಗಿದೆ. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.